ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಅವರ ಆಶೀರ್ವಾದದಿಂದ ನನ್ನನ್ನು ಶಾಸಕರನ್ನಾಗಿ ಮಾಡಿದ್ರು. ನಾನು ಕಳೆದ ಈ ಎರಡನೇ ಅವಧಿನಲ್ಲಿ ನಾನು ಒಂದು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಕಾರಣ, ನಾನು ಹಾಸನದಲ್ಲಿ ಅಲ್ಲಿ ಬಾವುಟ ಹಾರಿಸ್ತಾ ಇದ್ದೆ. ನಾನು ಬಾವುಟ ಹಾರಿಸುವಾಗ ಬಹಳ ಎಂಥದ್ದು ಸೂಟು ಟೈ ಎಲ್ಲ ಕಟ್ಟಿ ಹಾಕ್ತಾ ಇದ್ದೆ. ಇವತ್ತು ನಿಮ್ಮ ಮಧ್ಯೆ ಸಾಧಾರಣವಾಗಿ ಒಬ್ಬ ಮನುಷ್ಯನಾಗಿ ಬಂದು ನಿಂತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ನೀವು ಕಲ್ಪಿಸ್ಕೊಟ್ಟಿದ್ದೀರಿ. ನನಗೆ ಬಹಳ ಸಂತೋಷ ಇದೆ. ಮಂತ್ರಿಗಿರಿ ಹೋಯ್ತು ಅಂತೇಳಿ ನನ್ಗೆ ಯಾವುದೇ ಬೇಸರ ಇಲ್ಲ. ಮಂತ್ರಿಗಿರಿ ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತನೂ ಅಲ್ಲ. ಯಾವತ್ತು ಹೋಗ್ತದೋ ಯಾವತ್ತು ಬೀಳ್ತೋ ಗೊತ್ತಿಲ್ಲ. ಒಂದು ನೆನಪಿಸ್ತೀನಿ ನಿಮ್ಗೆ, 1978 ಡಿಸೆಂಬರ್ 31ನೇ ತಾರೀಕು ದೇವರಾಜ ಅರಸು ದೆಹಲಿನಲ್ಲಿ ಕರ್ನಾಟಕ ಭವನದಲ್ಲಿ ಮಲ್ಕೊಳ್ಳುವಾಗ ಅವರು ಮುಖ್ಯಮಂತ್ರಿಗಳಾಗಿ ಮಲ್ಕೊಂಡು ಬೆಳಿಗ್ಗೆ 7 ಅಷ್ಟೊತ್ತಿಗೆ ಅಂದಿನ ಸರ್ಕಾರ ಅವ್ರ ಸರ್ಕಾರ ವಜಾ ಮಾಡಿ, ಕೇಂದ್ರ ಸರ್ಕಾರ, ಅಂದಿನ ಇದ್ದಂತ ಕೇಂದ್ರ ಸರ್ಕಾರ, ಇವು ಸರ್ಕಾರ ಕರ್ನಾಟಕ ಸರ್ಕಾರ ವಜಾ ಮಾಡಿದ್ರು. ಬೆಳಿಗ್ಗೆ ಎದ್ದ ಗೊತ್ತಾಯ್ತು ನನ್ನ ಸರ್ಕಾರ ಡಿಸ್ಮಿಸ್ ಆಗ್ಬಿಟ್ಟು ಮಾಜಿ ಮುಖ್ಯಮಂತ್ರಿ ಆಗಿದ್ದೀನಿ ಅಂತ. ಆದ್ರಿಂದ ಅಂತಹ ಮಹಾನ್ ವ್ಯಕ್ತಿಗಳು ದೇವರಾಜ ಅರಸು ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಇದ್ದಂತಹ ಸಂದರ್ಭದಲ್ಲಿ ಭೂ ಸುಧಾರಣೆ ಕಾನೂನು ಮತ್ತೆ ಯಾರು 2000 ರೂಪಾಯಿ ವರಮಾನ ಕಡಿಮೆ ಇದೆ ಅವ್ರನ್ನ ಯಾರಾದ್ರೂ ಕಿರುವಿ ಇಟ್ಕೊಂಡಿದ್ರೆ ಅದನ್ನೆಲ್ಲ ವಾಪಸ್ ಕೊಡ್ತಕ್ಕಂಥದ್ದು, ಮಕ್ಕಳುಗಳ ವಿದ್ಯಾಭ್ಯಾಸ ಮಾಡ್ತಕ್ಕಂಥದ್ದಕ್ಕೆ ಹಾವನೂರು ಕಮಿಷನ್ ಅನ್ನ ಮಾಡಿ ಹಳ್ಳಿ ಮಕ್ಕಳು ಕೂಡ ಇವತ್ತು ಇಂಜಿನಿಯರ್ಗಳಾಗ್ಲಿಕ್ಕೆ ಡಾಕ್ಟರ್ಗಳಾಗ್ಲಿಕ್ಕೆ ಸಾಧ್ಯ ಆಗಿದೆ ಅಂದ್ರೆ ಅಂದಿನಿಂದ ನಮ್ಮ ಪ್ರಯತ್ನ ಇದ್ದಂತ ಹಿನ್ನೆಲೆಯಲ್ಲಿ ಆ ಪ್ರಯತ್ನಕ್ಕೆ ದೇವರಾಜ ಅರಸು ಇರ್ಬೋದು, ವೀರಪ್ಪ ಮೊಯ್ಲಿ ಅವರು ಇರ್ಬೋದು. ವೀರಪ್ಪ ಮೊಯ್ಲಿ ಅವರು.
ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.